ಎಲ್ಲ ವೀಕ್ಷಕ ಬಂದವರೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಮ್ಮ ಮಮ್ಮಿಯವರು ಯಾವಾಗ್ಲೂ ಕೂಡ ನನ್ನ ಹೊರಕಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇವ್ರು ಒಂಥರ ಆದ್ರೆ ನನ್ನ ಮನೆಯವ್ರು ಒಂಥರ. ಹಾ, ಅದೇ ಅದಕ್ಕೆ ಕುಡ್ಕನ ಅಂತ ಅಂದ್ರೆ ಬಾಬನ್ ಕರೆಸ್ತೀನಿ ಅಂತ ಅಂತಾರೆ. ಎಲ್ರನ್ನು ಸೇರ್ಕೊಂಡು ಅದಕ್ಕೆ ನೋಡ್ಕೊಂಡು ಬೇಡ ಬೇಡ ಬಾಬನ್ ಹುಡ್ಕನ ಅಂತವಲ್ಲ, ಇವಕ್ಕೇನ್ ತಲೆ ಕೆಟ್ಟದ ಅಂತ ಹೇಳಿ ಅನ್ಕೊಂಡು ಈಚೆಗ್ ಬರ್ತಾನೆ. ಈಚೆಗ್ ಬಂದು ನಿಂತ್ಕೊಂಡು, ಅಯ್ಯೋ ಇಟ್ಕೆ ಫ್ಯಾಕ್ಟ್ರಿ ಹೋಗಕ್ ಇಷ್ಟ ಇಲ್ವಲ್ಲಪ್ಪ ಸಿದ್ದೇಶ್ವರ, ಏನ್ ಮಾಡೋದೆ ಅಂತ ಹೇಳಿ ನಿಂತಿರ್ತಾನೆ. ನಿಂತ್ಕೊಂಡ್ ಹಂಗೆ ನೋಡ್ತಾ ಇರ್ತಾನೆ. ಆಗಿದ್ದಾಗ್ಲಿ, ನಮ್ಮ ಅಪ್ಪಯ್ಯ ಬೈದ್ರು ಪರವಾಗಿಲ್ಲ ಅಂತ ನಾನು ಒಳಕೊಟ್ಟೋಗ್ತೀನಿ, ಆ ನನ್ಗೆಲ್ಲ ಬೈತಾ ಇರೋದು ಅಂತ ನಟ್ಟಗ್ ನನ್ ಕ್ವಾಣಗೊಟ್ಟೋಗ್ತೀನಿ ಅಂತ ಹೇಳಿ ಹೋಗೋಣ ಅಂತ ಹೋಯ್ತಾನೆ. ಅಷ್ಟರಲ್ಲಿ ಚುರ್ಮುರಿ ಮತ್ತೆ ಕೋಳಿ ಬರ್ತಾ ಇರ್ತಾರೆ. ಚುರ್ಮುರಿ ಕೋಳಿ ನೋಡ್ಬಿಟ್ಟು ಬರ್ತಾನೆ. ಬಂದವನು ಏನಿರ್ಲ ನೀವು ಈಟೊತ್ನಾಗೆ ಇಲ್ಲಿ ಅಂತ ಕೇಳ್ತಾನೆ. ಆ ಕೇಳ್ಬಿಟ್ಟು ಎದ್ರಕೊಂಡು ನಿಂತ್ಕೋತಾರೆ ಒಬ್ರಿಗೊಬ್ರು ಮುಖ ನೋಡ್ಕೊಂಡು. ಕೋಳಿ ಚುರ್ಮರಿ ಏನ್ರಲ್ಲ ಹೇಳಿರ್ಲ ಅಂತ ಹೇಳಿ ಹೇಳ್ತಾನೆ. ಅವ್ರು ಸಖತ್ ಎದ್ರಿರೋದ್ ನೋಡಿ ಬಂದ್ ಬಿಟ್ಟ ಅಂದ್ರೆ ಅಂತಾನೆ. ಅಷ್ಟ್ರಲ್ಲಿ ಈ ಕಡೆ ಮಂತ್ರವಾದಿನ ಕರ್ಸಿರ್ತಾರೆ. ಮಂತ್ರವಾದಿ ಬರ್ತಾರೆ. ಆ ಬಂದವನು ಸುತ್ತ ಒಂದ್ಸತಿ ಇಡೀ ಮನೆಯೆಲ್ಲ ವೀಕ್ಷಣೆ ಮಾಡ್ತಾನೆ. ವೀಕ್ಷಣೆ ಮಾಡ್ತಾ ಮಾಡ್ತಾ ರುದ್ರ ಎದ್ರಿಕತಾನೆ ಒಂದ್ಸಾರಿ ಅವ್ರ ಅವ್ವಂತಕ್ಕೆ, ಇವನ್ ಮೇಕೆ ದಯ್ಯ ಬಂದ ತರ ಆಡ್ತಾನಲ್ಲವ್ವಾ ಅಂತಾನೆ. ಆಮೇಲೆ ಇತ್ತ ಗೌರಿ ಮತ್ತೆ ಗ್ರೀಷ್ಮ ಆ ಮಾತಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಏ ಬಾಲಕ ಬಾಯಲ್ಲಿ ಅಂತಾನೆ. ಪಾರ್ವತಿ ಇದ್ದವಳು ಹೋಗ್ಲಾ ನಿನ್ನೆ ಕರಿತಾ ಇರೋದು. ಬಂದ ಈ ಬೂದಿ ಹಿಡ್ಕೊಂಡು ಅವನ್ ಕಡೆಗೆ ಉರುಪ್ತಾನೆ ಉಫ್ ಅಂತ ರುದ್ರನ್ ಕಡೆಗೆ. ಓಂ ಹೈ ಹೈ ಪಟ್ ಅಂತ ಹೇಳಿ ಆ ಬೂದಿನ ಅವನ ಮೇಲೆ ಹಾಕ್ತಾನೆ. ಹಾಕ್ತಿದ್ದಂಗೆ ಎಲ್ಲ ಒಂದ್ಸತಿ ಬೆಚ್ಚ ಬಿದ್ಬಿಡ್ಬೇಕು ಹಂಗ ಮಾಡ್ಬಿಡ್ತಾನೆ. ಚಟಾರ್ ಹೇ ಐ ಅಂತ ಏನು ಕಿರ್ಚಕ್ ಶುರು ಮಾಡ್ತಾನೆ ಮಂತ್ರವಾದಿ. ಒಂದ್ಸತಿ ಹಿಂಗ್ ದಿಟ್ಟಿಸ್ ನೋಡ್ತಾನೆ ರುದ್ರನ್ನ. ರುದ್ರನ್ ನೋಡ್ತಿದ್ದಂಗೆ ಅವನ ಅಲ್ಲೇ ಎದ್ರಕ್ ಶುರು ಮಾಡ್ತಾನೆ. ಆಮೇಲೆ ಗ್ರೀಷ್ಮ ಇದ್ದವಳು, ಗೌರಕ್ಕ ಬಾಬಾ ಸಖತ್ತಾಗೆ ಆಕ್ಟ್ ಮಾಡ್ತಾ ಇದಾರೆ ಇವತ್ತಂತೂ, ಇವರೆಲ್ಲ ಬಾಯ್ ಬಿಡೋದ್ ಗ್ಯಾರಂಟಿ ಕಣೆ ಅಕ್ಕ, ಹ್ಞೂ ಕಣೆ ಅಷ್ಟಾದ್ರೆ ಸಾಕು ಬಾಬಾ. ಹಂಗಂದ್ರೆ ಏನು ನಮ್ಮನೆಗೆ ಏನ್ ಸಮಸ್ಯೆ ಆಗದೆ ಏನೈತಾ? ಆ ಇಲ್ಲಿ ಒಂದು ಆ ತೃಪ್ತ ಆತ್ಮವೂ ಇದೆ ಅಂತಾನೆ. ಹಂಗಂತಿದ್ದಂಗೆ ರುದ್ರ ಹಿಂಗೆ ಮಿಕ್ಕಿ ಮಿಕ್ಕಿ ನೋಡಕ್ ಶುರು ಮಾಡ್ತಾನೆ. ಜಲ್ ಜಲ್ ಆ ಕೇಳಿಸ್ಕೊಳ್ಳಿ ಹಂಗೆ ಅಂತಾನೆ. ಅಪ್ಪಯ್ಯ ಅಪ್ಪಯ್ಯ ನನ್ ಸತ್ಯ, ಅವಳು ಬಿಡಕ್ಕಲ್ಲ ನನ್ನ, ನನ್ ಬಿಡಕ್ಕಲ್ಲ, ನಾನ್ ಸತ್ತೋಯ್ತೀನಿ ನಾನ್ ಸತ್ತೋಯ್ತೀನಿ ಬಾಬಾ, ಅದ್ ಯಾವ ಪೂಜೆ ಬೇಕು ಮಾಡಿ, ಅದ್ ಯಾವ ಆತ್ಮನೋ ಶಾಂತಿ ಮಾಡ್ಬಿಡಿ. ಮಾಡ್ಬೋದು ಆದ್ರೆ ಅಂತ ಅನುಮಾನಿಸ್ತಾನೆ. ಅದು ಬಂದಿರೋದು ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅಂತಾನೆ. ಇದ್ದಿದ್ದು ಎದುರೋಯ್ತಾನೆ ರುದ್ರ. ನನ್ನನ್ನಂತೂ ಬಿಡಕ್ಕಲ್ಲ ಅನ್ನೋದು ರುದ್ರಂಗ್ ಗೊತ್ತಾಗ್ಬಿಡ್ತದೆ, ಖಚಿತ ಆಗ್ಬಿಡ್ತದೆ. ಬಾಲಕನ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅಂತಾನೆ. ಅವಳು ಪಾರ್ವತಿ ಗಂಡನ್ ಕಡೆಗ್ ನೋಡ್ತಾಳೆ. ರುದ್ರ ಹಿಂದೆ ಮುಂದೆ ಕತೆ ಗೊತ್ತಿಲ್ದೇನೆ ಯಾವ ಆತ್ಮಾನು ಮಾತ್ ಕೇಳೋ ಹಾಗ್ ಮಾಡಕ್ ಆಗೋದಿಲ್ಲ ಅಂತ ಅಂತಾನೆ ಮಂತ್ರವಾದಿ. ಚೆನ್ನಾಗಿ ಎದುರಿಸಾಕ್ತಾನೆ. ಅದು ಅಲ್ದೆ ಪ್ರೀತಿ ವಿಶ್ವಾಸ ಸಿಗದೆ ಒದ್ದಾಡಿರೋ ಆತ್ಮ ಇದು ಅಂತಾನೆ. ಎಲ್ಲ ಭಯದಿಂದ ನೋಡ್ತಾ ನಿಂತ್ಕೋತಾರೆ ಒಬ್ರಿಗೊಬ್ರು. ರುದ್ರನ್ಗೂ ಪಾರ್ವತಿಗೂ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಈಗ ಸೇಡ್ ತೀರ್ಸ್ಕೊಳ್ಳೋದಕ್ ಬಂದೈತೆ ಅಂತ ಅಂದ್ರೆ ಅದೇನ್ ತಗೊಂಡೋಗುತ್ತೋ ಗೊತ್ತಿಲ್ಲ ಹಾ ಅಂತ ಹೇಳಂತಾನೆ ಮಂತ್ರವಾದಿ. ಗಂದ್ಮೇಲೆ ತಗೊಂಡು ಹೋಗಕ್ಕೆ ಏನ್ ತಗೊಂಡೋಯ್ತದೆ, ನಿನ್ನ ಲೌಕಿಕ ಜೀವನದಲ್ಲಿ ಏನನ್ನು ಕೇಳಕ್ ಬಂದಿಲ್ಲ ಅಂತಾರೆ. ಅದಕ್ಕೆ ಪ್ರಾಣ ಬೇಕು, ರಕ್ತ ಬೇಕು ಅಂತಾನೆ ಮಂತ್ರವಾದಿ. ಹಂಗಂತಿದ್ದಂಗೆ ಪಾರ್ವತಿಗೆ ಅಲ್ಲೇ ಅಡಗೋಯ್ತದೆ ಜೀವ, ಏನ್ ಮಾಡೋದಪ್ಪ ಅಂತ ಹೇಳಿ. ಆಮೇಲೆ ಗ್ರೀಷ್ಮಂಗೂ ಗೌರಿಗೂ ಅಜ್ಜಿಗೂ ಸರಿಯಾಗಿ ಶಾಸ್ತಿ ಆಯ್ತು ಅಂತ ಅನ್ಕೋತಾರೆ. ಪ್ರಾಣನ, ಹಾ ಬಾಲಕನ ಪ್ರಾಣ ಬಾಯಿ ಮೇಲೆ ಕೈ ಇಟ್ಕೊಬಿಡ್ತಾಳೆ, ಬಿಡೋದಿಲ್ಲ ಇನ್ ನನ್ ಮಗ ರುದ್ರನ್ನ ಅಂತ ಹೇಳಿ. ಹ್ಮ್ ನಮ್ ಪಿರಾಣ ಕೊಡೋದಿಲ್ಲ ಅವ್ವ, ಅವ್ವ ನಮ್ ಪಿರಾಣ ಕೊಡೋದಿಲ್ಲ ಅವ್ವ, ಅವ್ವ ನಮ್ ಪಿರಾಣ ಕೊಡೋದಿಲ್ಲ ಅಂತೇಳಿ ಅವ್ರ ಅವ್ವನ್ನ ಅಪ್ಕೋತಾನೆ. ನಮ್ ಪಿರಾಣ ಬೇಕಂತೆ, ಆ ನಮ್ ಪಿರಾಣ ಬೇಕು ಅಂತ ಕೇಳ್ತಾ ಐತಲ್ಲವ್ವ ಅಂತ ಅಳ್ತಾನೆ ಅಂತ ಅಳಕ್ ಶುರು ಮಾಡ್ತಾನೆ ರುದ್ರ. ಪಾರ್ವತಿಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋಲ್ಲ. ಪಿರಾಣ ನಂಗ್ ಕೊಡೋದಿಲ್ಲ, ನನ್ ಪಿರಾಣ ಕೊಡೋದಿಲ್ಲ, ಎಷ್ಟ್ ಕಷ್ಟಪಟ್ಟಿದೀನಿ ಅಪ್ಪ, ನಾನ್ ಕೊಡೋದಿಲ್ಲಪ್ಪ, ಬೈತ್ಲ ಬಾಬಾ ಹಿಂಗನ್ಬಿಟ್ರೆ ಹೆಂಗೆ, ನಿಮ್ಮನ್ ಕರ್ಸಿರೋದೇ ಆ ದೆವ್ವನ್ ಬಿಡ್ಸಕ್ಕಲ್ವೇ, ಈಗ ನೋಡಿದ್ರೆ ಪ್ರಾಣ ಗಿಣ ಅಂತಿರಲ್ಲ, ಹೇಳ್ತಿರೋದು ನಾನಲ್ಲ, ಅದು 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 ಪ್ರಾಣ ಕೇಳ್ತಾ ಇರೋದು ಅಂತ ವಿಕೃತವಾಗಿ ನಗೋಕ್ ಶುರು ಮಾಡ್ತಾನೆ ರುದ್ರ. ಇತ್ತ ಶಂಕರ ಅವರಿಬ್ರು ಕರ್ಕೊಂಡು ಹೊರಡ್ತಾನೆ. ಅಂತೂ ಬಾಯ್ ಬಿಡಿಸ್ಬಿಡ್ತಾನೆ ಅವ್ರ ಅತ್ಗೆ ಇರುವಂತ ಜಾಗನ. ಅಣ್ಣ ಅದು ಅಂತಾನೆ. ಬಂದ್ಬಿಟ್ರು ಈಗ ಅಣ್ಣ ಅಣ್ಣ ಅಂತ ಜೊತೆಲೆ ಇಟ್ಕೊಂಡು ಬಡತಾವ ಬೆನ್ನೆ ಚೂರಿ ಹಾಕಕ್ ನೋಡ್ತೀರಾ ಅಂತ ಅಂತಾನೆ ಶಂಕರ. ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ಹೊರಡ್ತಾನೆ. ಅಲ್ಲಿಗೆ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ನೋಡಿ, ತುಂಬಾ ಚೆನ್ನಾಗಿದೆ. ಮಂತ್ರವಾದಿಯ ಮಂತ್ರ ಆಗ್ತಕ್ಕಂಥದ್ದು ಮತ್ತೆ ಅವನ ನಟನೆ ಅದೆಲ್ಲ ಒಂಥರ ಒಂದ್ ರೀತಿ ಹಾಸ್ಯಾಸ್ಪದ, ಮತ್ತೆ ಒಂದ್ ರೀತಿ ಬೀಭತ್ಸವಾಗಿಯೂ ಕೂಡ, ಇದೆಲ್ಲ ರೀತಿನಲ್ಲೂ ಕೂಡ ಕೇಳಲಿಕ್ಕೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆ ಕೆಲವೊಂದು ಬದಲಾವಣೆಗಳಾಗ್ತಾ ಇದೆ. ಅಂತೂ ಸುನಂದನ್ನ ಪತ್ತೆ ಹಚ್ಚಲಿಕ್ಕೆ ಹೊರಟಿದ್ದಾನೆ ಶಂಕರ್. ಆ ಅವನಿಗೆ ಸಿಗ್ತಾನ ನೋಡಿ, ನೀವೇ ನೀವೇ ಕೇಳಿ. Thanks for watching. ಎಲ್ರಿಗೂ ಕೂಡ, ಎಲ್ಲ ಎಲ್ರಿಗೂ, ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.